ಎಸ್ಸಿ ಸಮುದಾಯಕ್ಕೆ ಒಳ ಮೀಸಲಾತಿ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರ ಅವಧಿಯ ಒಳ ಮೀಸಲಾತಿ ಅವೈಜ್ಞಾನಿಕ, ಕೇಂದ್ರ ಸಂವಿಧಾನ ತಿದ್ದುಪಡಿ ಮಾಡಿದ್ರೆ ನಾವು ಕೊಡಬಹುದು ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಿದ್ದುಪಡಿ ಮಾಡಿ ಅಂತ ಕೇಂದ್ರಕ್ಕೆ ಈಗಾಗಲೇ ಶಿಫಾರಸು ಕೂಡ ಮಾಡಲಾಗಿದೆ. ಕೇಂದ್ರ ಸಂವಿಧಾನ ತಿದ್ದುಪಡಿ ಮಾಡಿದ್ರೆ ನಾವು ಕೊಡ್ತೀವಿ, ಕೊಡಬಹುದು ಅಂತ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರ ಮಾಧುಸ್ವಾಮಿ ನೇತೃತ್ವದಲ್ಲಿ ಸಂಪುಟ ಉಪಸಮಿತಿಯನ್ನ ರಚಿಸಿತ್ತು. ಎಸ್ಸಿ ಸಮುದಾಯದ 101 ಜಾತಿಗಳಲ್ಲಿ 4 ಭಾಗ ವರ್ಗೀಕರಣ ಮಾಡಿದ್ರು. ಹಂಚಿಕೆ ಮಾಡಿದ್ದ ಒಳ ಮೀಸಲಾತಿ ಅವೈಜ್ಞಾನಿಕ ಅಂತ ಅವ್ರಿಗೂ ಕೂಡ ಗೊತ್ತು ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಚಿತ್ರದುರ್ಗದಲ್ಲಿ ನಾವು ಚಿತ್ರದುರ್ಗ ಡಿಕ್ಲರೇಷನ್ ಅಂತ ಮಾಡಿದ್ವಿ. ಅದರಲ್ಲಿ 10 ಪಾಯಿಂಟು ನಾವು ಏನೆಲ್ಲ SC STಗಳಿಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದು. ಅದರಲ್ಲಿ ಇದು ಮೊದಲನೇದಾಗಿಯೇ ನಾವು ಸದಾಶಿವ ಆಯೋಗದ ವರದಿಯನ್ನು ನಾವು ಅಧಿಕಾರಕ್ಕೆ ಬಂದ ಮೇಲೆ ಮೊದಲನೇ ಅಧಿವೇಶನದಲ್ಲಿ ಇಡ್ತೇವೆ ಅಂತ ಹೇಳ್ದೋ. ನಾವು ಅದನ್ನು ಹೇಳಿದ ಮೇಲೆ ಅವತ್ತಿಗಿನ್ನೂ ಸರ್ಕಾರ ನಡೀತಾ ಇತ್ತಲ್ಲ, ನಾವು ಅಧಿವೇಶನ ಮಾಡಿದಾಗ ಸರ್ಕಾರ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಅವರು ಆ ವರದಿಯನ್ನು ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ನಮ್ಮ ಜಿಲ್ಲೆಯವರೇ ಮಾಧುಸ್ವಾಮಿಯವರು ಲಾ ಮಿನಿಸ್ಟ್ರ್ ಇದ್ದರು ಅವತ್ತು, ಅವರು ಅಧ್ಯಕ್ಷತೆಯಲ್ಲಿ ಸಬ್ ಕಮಿಟಿ ಮಾಡಿದರು. ಅವರು ಅದನ್ನು ರಿಜೆಕ್ಟ್ ಮಾಡಿ ಸದಾಶಿವ ಆಯೋಗದ ಇನ್ಫ್ರಾಕ್ಚುಯಸ್, ಇನ್ನೇನು ಇದರದ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿ ಮಾಡಿದರು. ಮಾಡಿದಾದ ಮೇಲೆ ಅವರು 17% ಅಂದರೆ SCಗೆ 17%, STಗೆ 7% ಜಾಸ್ತಿ ಮಾಡಿ ಅದರಲ್ಲಿ ಡಿವೈಡ್ ಮಾಡಿದರು. 6% SC left, 5.5% SC right, ಆಮೇಲೆ ಬೋವಿ ಲಂಬಾಣಿ ಅವರೆಲ್ಲ 4.5% ಮತ್ತು ಅದರ್ಸ್ 1% ಅಂತ ಡಿವೈಡ್ ಮಾಡಿ ಅದನ್ನು ಡೆಲ್ಲಿ ಕಳಿಸಿದ್ದಾರೆ. ಅವ್ರಿಗೂ ಗೊತ್ತಿದೆ ಅದು ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧವಾಗಿದೆ ಅಂತೇಳಿ. ಏನು ಅವ್ರಿಗೇನು ಲೀಗಲ್ ಅಡ್ವೈಸರ್ಸ್ ಇರಲಿಲ್ವಾ? ಲಾ ಡಿಪಾರ್ಟ್ಮೆಂಟ್ ಇರಲಿಲ್ವಾ ಅವರಿಗೆ? ಅವರು ಕಾನ್ಸ್ಟಿಟ್ಯೂಷನ್ನಿಗೆ ಇದು ವಿರೋಧವಾಗಿದೆ ಅಂತ ಗೊತ್ತಿದ್ದು ಕೂಡ ಅದನ್ನು ಕಳಿಸಿದರು. ಅದಕ್ಕೆ ನಾವು ಈಗೇನು ಮಾಡಿದ್ದೀವಿ ಅಂದರೆ, ನಾವು ವರದಿಯನ್ನು ಅವರು ತಿರಸ್ಕಾರ ಮಾಡಿದ ಮೇಲೆ ನಾವು ಅದನ್ನು ಹೆಂಗೆ ಇಡೋಕ್ಕೆ ಬರುತ್ತೆ? ಇಡೋಕ್ಕೆ ಬರೋದಿಲ್ಲ ಅಂತೇಳಿ ನಾವು ಅದಕ್ಕೋಸ್ಕರ ಮುಂದೆ ನಾವೇನು ಮಾಡ್ಬೋದು ಅಂತೇಳಿ ನಾವೆಲ್ಲ ಈಗ ಕೂತ್ಕೊಂಡು ಮಾತನಾಡಿ ಸಂಬಂಧಪಟ್ಟ ಸಮುದಾಯದ ಜನಗಳು, ಲೀಡರ್ಸ್ಗಳು ಅವ್ರ ಜೊತೆ ಎಲ್ಲ ಮಾತಾಡಿ ಆಮೇಲೆ ಕಾನೂನಿನ ಅಭಿಪ್ರಾಯಗಳನ್ನು ತಗೊಂಡು ಒಂದೇ ದಾರಿ ನಮಗೆ ನಾವು
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.